ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. Shree Guru Raghavendra ಸ್ವಾಮಿ ಎಲ್ಲರನ್ನ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಫಸ್ಟು ಬಂದು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟು ಮೊದಲು ಅರಿಶಿನ ಪುಡಿ ಹಾಕೋಬೇಕು. ಓಕೆ, ನೆಕ್ಸ್ಟ್ ರೆಡ್ ಚಿಲ್ಲಿ, ಇದು ಜಿಂಜರ್ ಮತ್ತು ಗಾರ್ಲಿಕ್ ಆ್ಯಂಡ್ ಗ್ರೀನ್ ಚಿಲ್ಲಿ, ಇದು ಸಾಲ್ಟು, ಇದು ಅಜ್ವಾನು, ಇದು ಕಡಲೆ ಹಿಟ್ಟು, ಇದು ಹಾಗೂ ಬಿಳಿ ಎಳ್ಳು ಅಂತಾರಲ್ಲ, ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಗೋಧಿ ಹಿಟ್ಟು. ಓಕೆ, ಅದಾದಮೇಲೆ ಮೆಂತ್ಯ ಸೊಪ್ಪು ಬಿಡಿಸ್ಕೊಂಡು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಇದು ಬಟಾಣಿ ನೆನ್ಸೋಕೆ ಹಾಕಿದ್ದೀನಿ. ರಾತ್ರಿ ನೆನ್ಸೋಕೆ ಹಾಕಿದರೆ ಬೆಳಗ್ಗೆಗೆ ನೆಂದಿರುತ್ತೆ. ಓಕೆ, ಇದಾಯಿತಾ. ಇದ್ರದ್ದು ಪ್ಯೂರಿ ಮಾಡ್ಕೋಬೇಕು, ನೀರು ಹಾಕಲಾರ್ದ ಅದೇ ರೀತಿ ಪ್ಯೂರಿ ಮಾಡ್ಕೋಬೇಕು, ನೀರು ಹಾಕೋದೇನು ಬೇಕಾಗಿಲ್ಲ. ಅದೇ ರೀತಿ ನೆಕ್ಸ್ಟ್ ಈ ಎಲ್ಲ ಇಂಗ್ರೀಡಿಯೆಂಟ್ನು ಇದೊಂದು ಮಿಕ್ಸಿಂಗ್ ಬೌಲಿಗೆ ಹಾಕೋಬೇಕು. ಓಕೆ, ಗೋಧಿ ಹಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ನು ಮಿಕ್ಸಿಂಗ್ ಬೌಲಿಗೆ ಹಾಕೋಣ. ಮಿಕ್ಸಿಂಗ್ ಬೌಲ್ ತೊಗೊಂಡೆ. ಓಕೆ, ನೆಕ್ಸ್ಟ್ ಚೂರು ಅಚ್ಕಾರದ ಪುಡಿ, ನೆಕ್ಸ್ಟ್ ಚೂರು ಅರಿಶಿನ ಪುಡಿ ಹಾಗೂ ಸ್ವಲ್ಪ ಎಳ್ಳು, ಕಡಲೆ ಹಿಟ್ಟು, ಅಜ್ವಾನ್, ಉಪ್ಪು, ಮೆಂತ್ಯ ಸೊಪ್ಪು, ಗೋಧಿ ಹಿಟ್ಟು ಹಾಕ್ಕೊಂತೀನಿ. ಹಾಕು ಅದು ಪೇಸ್ಟು ಪ್ಯೂರಿ ಇದೆ ಅಲ್ಲ, ಬಟಾಣಿ ಎಲ್ಲ ರುಬ್ಕೊಂಬರ್ಬೇಕು. ಬಟಾಣಿ ಎಲ್ಲ ಪ್ಯೂರಿ ಮಾಡ್ಕೊಂಬರೋಣ. ಓಕೆ, ಬಟಾಣಿ ಐತಲ್ಲ, ಬಟಾಣಿ ರುಬ್ಕೋಬೇಕು, ನೀರು ಗೀರು ಹಾಕ್ಲಾರ್ದಂಗೆ ಇದನ್ನು ಪ್ಯೂರಿ ಮಾಡ್ಕೋಬೇಕು ಹಾಗೆ. ನೆಕ್ಸ್ಟ್ ಇವಾಗ ಬಟಾಣಿ ಪ್ಯೂರಿ, ಬಟಾಣಿ ರುಬ್ಕೊಂಬಂದಿದ್ದೀನಲ್ಲ, ಓಕೆ, ಅದರದ್ದು ಪ್ಯೂರಿ ಹಾಕ್ಕೊತೀನಿ. ನೆಕ್ಸ್ಟ್ ಪ್ಯೂರಿ ಹಾಕ್ಕೊಂಡು ಇವಾಗ ಇದನ್ನೆಲ್ಲ ನೀಟಾಗಿ ಕಲಿಸ್ಕೋಬೇಕು. ಓಕೆ, ನೀಟಾಗಿ ಹೊಂದಿಸ್ಕೋಬೇಕು. ಓಕೆ, ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೋಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಬಂದರೆ ಸಾಕಷ್ಟೆ, ಜಾಸ್ತಿ ಏನು ಬೇಡ. ಸ್ವಲ್ಪ ನೀರಿನ ಅವಶ್ಯಕತೆ ಐತಿ, ನೀರು ಹಾಕ್ಕೊತೀನಿ ಇವಾಗ. ಓಕೆ, ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹದ ಕಲಿಸ್ಕೊಂಡು ಒಂದು 20 ನಿಮಿಷ ರೆಸ್ಟ್ ಮಾಡೋಕೆ ಇಡಬೇಕು. ಓಕೆ, ಸಾಕು. 20 ನಿಮಿಷ ನೆಂದಿರುವಂಥದ್ದು ಹಿಟ್ಟು ಒಂದು 20 ನಿಮಿಷ ನೆಂದಿದೆ ಅಷ್ಟೇ. ಹಿಟ್ಟು ನೆಂದಾಗಿದೆ, 20 ನಿಮಿಷ ನೆಂದಿದೆ. ಇವಾಗ ನಾವು ಇದನ್ನು ಲಟ್ಟಿಸ್ಬೇಕು. ಓಕೆ, ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಮುದ್ದೆಗಳು ತಗೊಂಡು ಮಾಡಿಕೊಂಡು, ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿಕೊಂಡು ಇವಾಗ ಇಲ್ಲಿದೆ ಲಟ್ಟಿಸ್ಕೊತೀನಿ. ಓಕೆ, ಇವಾಗ ಲಟ್ಟಿಸ್ಕೊಂಡ ದೊಡ್ಡದು ಚಪಾತಿ ಸೈಜ್ ಅಂದರೆ ಚಪಾತಿ ಸೈಜ್ ಲಟ್ಟಿಸ್ಕೋಬೋದು, ಪೂರಿ ಸೈಜ್ ಅಂದರೆ ಪೂರಿ ಸೈಜ್ ಲಟ್ಟಿಸ್ಕೋಬೋದು, ಯಾವ ಸೈಜ್ ಏನಾದ್ರು ಬೇಕು. ಓಕೆ, ಇದು ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ತುಂಬ ಹೆಲ್ದಿ ರೆಸಿಪಿ. ಇದರಲ್ಲಿ ಬಟಾಣಿ ಇದೆ ಹಾಗೂ ಮೆಂತ್ಯಕಾಳು ಹಾಕಿದ್ದೀನಿ, ಓಂಕಾಳು ಹಾಕಿದ್ದೀನಿ, ನೆಕ್ಸ್ಟು ಬಿಳಿ ಎಳ್ಳು ಹಾಕಿದ್ದೀನಿ. ಓಕೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಓಕೆ, ಯಾವ ಸೈಜ್ ಆದರೂ ಲಟ್ಟಿಸ್ಕೋಬೋದು, ಏನು ತೊಂದರೆ ಇಲ್ಲ. Next ready. ಎಣ್ಣೆ ಹಚ್ಚಿ ಎರಡು ಸೈಡ್ ನೀಟಾಗಿ ಬೆನ್ನಿಸ್ಕೋಬೇಕು. ಓಕೆ, ಈ ಸೈಡ್ನ ಎಣ್ಣೆ ಹಚ್ಚಬೇಕು. ಓಕೆ, ಎರಡು ಸೈಡ್ನ ಎಣ್ಣೆ ಹಚ್ಚಿ ನೀಟಾಗಿ ಬೆನ್ನಿಸ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ದಿ ಡಿಶ್ ಇದು. ಬ್ರೇಕ್ಫಾಸ್ಟ್ಗೂ ಬರುತ್ತೆ. ಎಲ್ಲಾದರೂ ಟೂರ್ ಪಿಕ್ನಿಕ್ ತೊಗೊಂಡು ಹೋಗ್ಬೋದು. ಒಂದು 10-15 ಡೇಸ್ ಇಟ್ಟರೂ ಏನು ಹಾಳಾಗಲ್ಲ, ಯಾಕಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಚಪಾತಿ ಅಂದರೆ ಬೇಜಾರಾಗಿದೆ ಅಂತ ಇದೊಂದು ಡಿಫ್ರೆಂಟ್ ಟೇಸ್ಟ್ ಆಗಿರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. Very tasty and easy and healthy recipe. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. Okay, please like, share, comment, subscribe. Thanks for watching my channel. Okay.